ಜಲಾಶಯ ಶಿವಮೊಗ್ಗ, ಚಿಕ್ಕಮಗಳೂರು, ದಾವಣಗೆರೆ ಮೂರು ಜಿಲ್ಲೆಗೆ ಒಳಪಡ್ತಕ್ಕಂಥ ಜಲಾಶಯ ಇದು ರೈತರ ಜೀವನಾಡಿ.
ಮೊಬೈಲ್
ಒಂದು ಲಕ್ಷಕ್ಕೂ ಹೆಚ್ಚು ಹೆಕ್ಟರ್ ಅಚ್ಚುಕಟ್ಟು ಬರುತ್ತೆ. ಭದ್ರಾ ಜಲಾಶಯದಲ್ಲಿ ನಮ್ಮ ಸರ್ಕಾರ ಅಧಿಕಾರದಾಗಿದ್ದಾಗ ಪ್ರತಿ ವರ್ಷ ಜಲಾಶಯ ತುಂಬ್ತಾ ಇತ್ತು. ನಾವೆಲ್ಲ ಚುನಾಯಿತ ಪ್ರತಿನಿಧಿಗಳು, ರೈತ ಮುಖಂಡರುಗಳು, ಸಾರ್ವಜನಿಕ ಬಂಧುಗಳು ಪ್ರತಿ ವರ್ಷ ಸಂತೋಷದಿಂದ ಬಾಗಿನವನ್ನು ಅರ್ಪಣೆ ಮಾಡ್ತಿದ್ವಿ. ದುರ್ದೈವ, ದುರದೃಷ್ಟವಶಾತ್ ರಾಜ್ಯದಲ್ಲಿ ಬಿಟ್ಟಿ ಭರವಸೆಗಳು, ಯಾವುದೇ ಕಾರಣಕ್ಕೆ ಅಧಿಕಾರಕ್ಕೆ ಬಂದಂಥ ಕಾಂಗ್ರೆಸ್ ಸರ್ಕಾರ ಭ್ರಷ್ಟಾಚಾರ ಹಗರಣಗಳಲ್ಲಿ ಮುಳುಗಿದಂಥ ಸರ್ಕಾರ, ರೈತ ವಿರೋಧಿ ಸರ್ಕಾರ, ಮಹಿಳಾ ವಿರೋಧಿ ಸರ್ಕಾರ, ಪರಿಶಿಷ್ಟ ಜಾತಿ ಪಂಗಡ ಹಿಂದುಳಿದ ವರ್ಗ
ನನಗೆ ಕಾಣಬೇಕಲ್ಲ, ನಿನಗೆ ಕಾಣ, ನಿನ್ನ ಕ್ಯಾಮ್ರಾ ಕಾಣ, ನಿನ್ನೆ ನಿನ್ನ ಲೋಗೋ ನನಗೆ ಕಾಣ್ತಾ ಇಲ್ಲ, ನಿಂದು ಕಾಣ್ತಾ ಇಲ್ಲ, ನನಗೆ ಕಾಣ್ತಾ ಇಲ್ಲ.
ಎಲ್ಲ ವರ್ಗದ ವಿರೋಧಿ ಸರ್ಕಾರ. ಭ್ರಷ್ಟಾಚಾರಕ್ಕೆ ಮತ್ತೊಂದು ಹೆಸರು, ಬ್ರಹ್ಮಾಂಡ ಭ್ರಷ್ಟಾಚಾರಕ್ಕೆ ಮತ್ತೊಂದು ಹೆಸರು ಕಾಂಗ್ರೆಸ್. ಒಂದು ವರ್ಷ ಒಂದು ತಿಂಗಳ ಸರ್ಕಾರ.
ನಿನ್ನ ಲೋಗೋ ಕಾಣ್ತಾ ಇಲ್ಲ,
ಇವತ್ತಿಗೂ
ನಿನ್ನ ಲೋಗೋ ನೋಡು, ಫುಲ್ ಕಾಣ್ತಿಲ್ಲ.
ರಾಜ್ಯ ಸರ್ಕಾರ ಖಜಾನೆ, ನಮ್ಮ ಅಧಿಕಾರ ಇಟ್ಟಂಥ ಖಜಾನೆ ಖಾಲಿಯಾಗಿದೆ.
ಮೆಡಿಕಲ್
ಪರಿಶಿಷ್ಟ ಜಾತಿ ಪಂಗಡಕ್ಕಿಟ್ಟಂಥ ಹಣವನ್ನು ಡೈವರ್ಟ್ ಮಾಡಿದೆ.
ಹಾಂ, ಈಗ ಮುಚ್ಚೋಯ್ತು.
ಭದ್ರಾ ಜಲಾಶಯಕ್ಕೆ ದುರಸ್ತಿಗೆ ಇಲ್ಲಿ ಬಹಳ ಪ್ರಮುಖವಾಗಿ ನಾವುಗಳು ಕಳೆದ ವಾರ ನಮಗೆ ವಿಷಯ ಗೊತ್ತಾದ ಮೇಲೆ ನಾನು ಮಾಡಾಳ್ ಮಲ್ಲಿಕಾರ್ಜುನ್ ಚರ್ಚೆ ಮಾಡಿ ನಮ್ಮ ಲೋಕಿಕೆರೆ ನಾರಾಜ್ ರೈತ ಮೋರ್ಚಾ ನಮ್ಮ ರಾಜ್ಯದ ಉಪಾಧ್ಯಕ್ಷ ಹೌದು, ಕಡ್ಡೆಬಾಗ್ ಧನಂಜಯ್ ಅವರು ಸಹ ನಮ್ಮ ಜಿಲ್ಲಾ ಚಂದ್ರಶೇಖರ್ ಹೇಳ್ತೀನಿ ಪ್ರಧಾನ ಕಾರ್ಯದರ್ಶಿಗಳು ಮತ್ತು ನಮ್ಮ ಮತ್ತೊಬ್ಬ ಈ ಕಡೆ ಬರ್ತೀನಿ ರೈತ ಮುಖಂಡರಾದ ನಮ್ಮ ಪಕ್ಷ ಮುಖಂಡರಾದ ಪೂಜಾ ಚಂದ್ರಶೇಖರ್, ನಾವೆಲ್ಲ ನಮ್ಮ ಮುಖಂಡರುಗಳ ನೇತೃತ್ವದಲ್ಲಿ ನಾವು ಬಂದಿದ್ದೀವಿ. ಕಳೆದ ವಾರ ವಿಷಯ ಗೊತ್ತಾದ ಮೇಲೆ ನಾವು ಚರ್ಚೆ ಮಾಡಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ ನಾವು ಒತ್ತಾಯ ಮಾಡಿದ್ರಿಗೆ ಎಚ್ಚರಿಕೆಯನ್ನು ಕೊಟ್ವಿ.
ಭೀಮ್ ಲೋಗೋ ಕಾಣ್ತಲ್ಲ,
ಎರಡು, ಭಾಳ ಪ್ರಮುಖವಾಗಿ ರಿವರ್ ಸ್ಲೀವ್ಸ್ ಗೇಟ್ ಎರಡು
ಆವಾಜ್ ಬರ್ತಾ ವಾಪಸ್.
ನೀರು ಹೋಗ್ತಾ ಇದೆ. ನಾಲ್ಕೂವರೆ ಐದು ಸಾವಿರ ಕ್ಯೂಸೆಕ್ಸ್ ನೀರು ಕಳೆದ ಒಂದು ವಾರ ನೀರು ಹೋಗ್ತಾ ವಿಷಯ ಗೊತ್ತಾದ ಮೇಲೆ ಅಧಿಕಾರಿಗಳಿಗೆ ಎಚ್ಚರಿಕೆಯನ್ನು ಕೊಟ್ಟು ಒತ್ತಾಯ ಮಾಡಿದ್ವಿ.
ಹಾಂ, ಈಗ ಬೆಸ್ಟ್.
ಇದು ತಕ್ಷಣ ದುರಸ್ತಿ ಮಾಡಿದ್ರೆ ನಾವು ಇಂದು ಸೋಮವಾರ ಪ್ರತಿಭಟನೆ ಮಾಡ್ತೀವಿ, ದೊಡ್ಡ ಸಂಖ್ಯೆಯಲ್ಲಿ ಬಂದೆ ಅಂತ ಹೇಳಿದ್ವಿ. ನಿನ್ನೆ ಸಹ ಪತ್ರಿಕಾಗೋಷ್ಠಿನೂ ಮಾಡಿದ್ವಿ. ನಮ್ಮ ಹೋರಾಟ ಮಾಡ್ತೀವಿ ಅಂತ ಹೇಳಿದ ಮೇಲೆ ಸಂಬಂಧಪಟ್ಟ ಅಧಿಕಾರಿಗಳು ಗೇಟ್ಗಳನ್ನು ದುರಸ್ತಿ ಅದು ಯಾವ ರೀತಿ ನೋಡಿ, ಇಲ್ಲಿ ಬಹಳ ಪ್ರಮುಖವಾಗಿ ಈ ನಮ್ಮ ಜಲಾಶಯದ ನೀರನ್ನು ಎತ್ತಿ ನದಿ ಬಿಡು ತುಂಗ ಇದು ಭದ್ರಾ ಮೇಲ್ದಂಡೆ ಬಿಟ್ಟು ಕೊಟ್ಟಿದ್ದಾರೆ. ಕುಡಿಯೋ ನೀರಿಗಂತ ಸಬೂಬು ಹೇಳ್ತಿದ್ದಾರೆ. ಈ ಗೇಟ್ಗಳು ಹಳ್ಳಿಗಳೊಳಗೆ ಇವರು ತ್ಯಾಪೆ, ಹಳ್ಳಿಗಳ ಬಟ್ಟೆ ತ್ಯಾಪೆ ಹಚ್ತಾರಂತಾರಲ್ಲ, ನಮ್ಮ ಶರ್ಟು ಪ್ಯಾಂಟ್ ಅಂದಾಗ ಬಟ್ಟೆ ಅಂದಾಗ ಹಳ್ಳಿಗಳು ನಮ್ಮ ಅಜ್ಜಿ ಅಂದರು, ನಮ್ಮ ತಾಯಿ ಅಂದ್ರು ಬಟ್ಟೆ ಪ್ಯಾ ಇದನ್ನ ಅದೇಂತಾರೆ ಪ್ಯಾಚ್ ತ್ಯಾಪೆ ಹಚ್ಚಾರ.
ಪ್ರಸಂಜಿ ಲೋಗ ಮುಚ್ತಾ ಇರೋ.
ಹಂಗೆ ಗೇಟ್ಗಳನ್ನು ಕಬ್ಬಿಣದ ಪೀಸ್ ಕೊಟ್ಟು ಮೊನ್ನೆ ದಿವಸ ಶನಿವಾರ ರಾತ್ರಿ ಎಂಟು ಗಂಟೆವರು ಕಷ್ಟಪಟ್ಟ ಕೆಲಸ ಮಾಡೋ ಅಧಿಕಾರಿಗಳು ನಾವು ಅವರಿಗೆ ಧನ್ಯವಾದ. ತಾತ್ಕಾಲಿಕ ಅಷ್ಟೇ ತ್ಯಾಪೆ.